ಮೊದಲೇ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಸೊ ಸೂಪರ್ ಇದೀವಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಜೊತೆಗೆ ಇವತ್ತಿನ ಒಂದು ವಿಡಿಯೋಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಹಾಗೆ ಜೊತೆಗೆ ಯೂಟ್ಯೂಬ್ ಚಾನಲ್ ನೋಡ್ತಿರೋರು subscribe ಮಾಡ್ಕೊಳ್ಳಿ, ಶೇರ್ ಮಾಡೋದು, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಒಂದು ಕಮೆಂಟ್ ಮಾಡ್ಬೋದು ಚೆನ್ನಾಗಿದೆ ಅಂತ, ಇಲ್ಲಾಂದರೆ ಏನಂತಾರೆ ನಿಮ್ಮ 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 ಇಷ್ಟ, ಕಮೆಂಟ್ ಮಾಡ್ಬೋದು ಇಲ್ಲ ಬಿಡ್ಬೋದು. ಹಾಗೆ ಇವತ್ತಿನ ಒಂದು ಟಾಪಿಕ್ ಬಗ್ಗೆ ನಾನು ಮಾತಾಡ್ತೀನಿ. ಕೆಲವೊಂದು ವಿಡಿಯೋ ಮಾಡಿದ್ದೆ ಲಾಸ್ಟ್ ಟೈಮು, ಸೊ ಅರ್ಧ ಅಂದರೆ ಪೆಂಡಿಂಗ್ ಇರುವಂಥ ವಿಡಿಯೋ. ಸೊ ಈಗ ಅದು ಫುಲ್ ವಿಡಿಯೋ ಅಂತ ನಾನು ತೋರಿಸ್ತಾ ಇದ್ದೀನಿ. ಸೊ ಇದು ಅಡಿಕೆ ತೋಟದಲ್ಲಿರುವಂಥ ಒಂದು ಶೆಡ್ಡು, ಅದ್ರ ಜೊತೆಗೆ ಫಾರ್ಮ್ ಹೌಸ್ ಅಂತಲೇ ಹೇಳ್ಬೋದು. ಫಾರ್ಮ್ ಹೌಸು ಜೊತೆಗೆ ಅವ್ರು ಕೃಷಿ ಹೊಂಡ ತೆಗ್ಸಿರ್ತಾರೆ, ಅದು ಸುತ್ತ ನಾವು ಕಾಂಪೌಂಡನ್ನು ಇನ್ಸ್ಟಾಲ್ ಮಾಡಿರುವಂಥದ್ದು ಒಂದು ಶೆಡ್ಡು ಮತ್ತು ಕಾಂಪೌಂಡ್ ಇನ್ಸ್ಟಾಲ್ ಮಾಡಿರೋ ಕಂಪ್ಲೀಟ್ ವಿಡಿಯೋ ಇದು. ಟೋಟಲ್ ಆಗಿ ಈ ಒಂದು ವಿಂಡೋ ಆಗಿರ್ಬೋದು, ಡೋರ್ ಆಗಿರ್ಬೋದು, ಹಾಗೆ ಇಲ್ಲಿ ಫಿಕ್ಸಿಂಗ್ ಎ ಟು ಝೆಡ್ ಇದೆಲ್ಲ ನಮ್ಮದೇ ಆಗಿರುತ್ತೆ. ಸೊ ಇದೆಲ್ಲ ಟೋಟಲ್ ಆಗಿ ನಿಮಗೆ ತೋರಿಸ್ತಾ ಇರೋದು ಕಂಪ್ಲೀಟ್ ವಿಡಿಯೋ. ಇದು ಫುಲ್ಲು ಕಂಪ್ಲೀಟಾಗಿ ವಿಡಿಯೋ ಕೆಲಸ ಮುಗಿದ ನಂತರ ಮಾಡಿರುವಂಥದ್ದು. ಇದು ಆರಡಿ ಎತ್ತರ ಬರುತ್ತೆ ಕಾಂಪೌಂಡು, ಹಾಗೆ ಉದ್ದ ಇನ್ನೂರ ಐವತ್ತಡಿ, ಟೋಟಲ್ ಆಗಿ ಇನ್ನೂರೈವತ್ತಡಿ. ಸೊ ಎಲ್ಲ ಸೇರಿ ಇನ್ನೂರೈವತ್ತಡಿ ಬರ್ತಾ ಇದೆ. ಸೊ ಆರಡಿ ಎತ್ತರ ಬರ್ತಾ ಇದೆ. ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು, ಸಾವಿರದ ಇನ್ನೂರು ಅಡಿವರೆಗೂ ಇದು ಕ್ಯಾಲ್ಕುಲೇಟ್ ಆಗ್ತಾ ಇದೆ. ಜೊತೆಗೆ ಸೊ ಇದು ಮಾಡಿರೋದಂತೂ ಒಂದು ಒಂದು ನಮ್ಮದೊಂದು ಹೊಸ ಪ್ರಾಜೆಕ್ಟ್ ಇದು. ಅಂದರೆ ಈಗ ಫಸ್ಟ್ ಎಲ್ಲ ಮಾಡ್ತಾ ಇದ್ವಿ ನಾವು, ಕಾಂಪೌಂಡ್ ಮಾಡ್ತಾ ಇದ್ವಿ, ಹಾಗೆ ಇದು ಒಂದು ಹೊಸದಾಗಿ ಮನೆ ಮಾಡ್ತಾ ಇದ್ವಿ, ಒಂದು ಶೆಡ್ ಥರ ಮಾಡ್ತಾ ಇದ್ವಿ. ಬಟ್ ಇದು ಕೃಷಿ ಹೊಂಡದ ಸುತ್ತ ಅಂದರೆ ಇಲ್ಲಿ ಇನ್ನೊಂದು ಪ್ರಾಜೆಕ್ಟ್ ಏನು ಮಾಡ್ಬೋದು ಕಮರ್ಷಿಯಲ್ ಆಗಿ ಅಂದರೆ ಇದು ಮೀನು ಸಾಕಾಣಿಕೆ ಮಾಡುವಂಥದ್ದು ಪ್ರಾಜೆಕ್ಟ್ ಕೂಡ ಇಲ್ಲಿ ಇವರು ಮಾಡ್ಬೋದು. ಸೊ ಡಬಲ್ ಆಗಿ ಇನ್ನೊಂದು ಇನ್ಕಮ್ ಫೋರ್ಸ್ ಥರ ಮಾಡ್ಬೋದು. ಅದ್ರ ಜೊತೆಗೆ ಸೊ ನಮ್ಮ ಒಂದು ಕಾಂಪೌಂಡ್ ಇನ್ಸ್ಟಾಲೇಷನ್ ತುಂಬ ಚೆನ್ನಾಗಿ ಬಂದಿದೆ. ಯಾಕಂತ ಹೇಳಿದರೆ ಸುತ್ತ ಒಂದು ಸುತ್ತ ಕಾಂಪೌಂಡು, ಅದರ ಜೊತೆಗೇನೆ ಅದು ಅಟ್ಯಾಚ್ ಆಗಿ ಒಂದು ಫಾರ್ಮ್ ಹೌಸ್ ಕೂಡ ಇಲ್ಲಿ ನಾವು ಮಾಡಿರುವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು ತಾವು, ಕಾಂಪೌಂಡ್ ಜೊತೆಗೆ ಒಂದು attach farm house. Some farm house ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಮೇಲ್ಗಡೆ ಇನ್ನು ಶೀಟ್ ಹಾಕೋದು ಬ್ಯಾಲೆನ್ಸ್ ಇದೆ. ಹಾಗೂ ಜೊತೆಗೆ ಇನ್ನು ಸುಮಾರು ವರ್ಕ್ಗಳು ಇನ್ನೂ ಪೆಂಡಿಂಗ್ ಇರುವಂಥದ್ದು. ಸೊ ನಮ್ಮ ವರ್ಕು ಇಷ್ಟನೇ, ಯಾಕಂದರೆ ಕಾಂಪೌಂಡ್ ಇನ್ಸ್ಟಾಲ್ ಮಾಡೋದು, ಒಂದು ಫಾರ್ಮ್ ಹೌಸ್ ರೆಡಿ ಮಾಡಿಕೊಡೋದು, ವಿಂಡೋ ಮತ್ತು ಡೋರ್ನ ನಾವು ಫಿಕ್ಸ್ ಮಾಡೋ ಕೊಡುವಂಥದ್ದು ಕೆಲಸ ಆಗಿರುತ್ತೆ. ಸೊ ಇಲ್ಲಿ ಒಂದು ಮೀನು ಸಾಕಾಣಿಕೆ ಮಾಡೋದು ಇವ್ರಿಗೆ ಇನ್ನೊಂದು ಕಮರ್ಷಿಯಲ್ ಕ್ರಾಪ್ ಆಗಿ ಮಾಡ್ಬೋದಂತ ಸೊ ನನ್ನೊಂದು ಅನಿಸಿಕೆ ಇದೆ. ಸೊ ಹಾಗೆ ವಿಂಡೋ ಡೋರ್ ಕೂಡ ನೀವು ನೋಡ್ತಾ ಇರ್ಬೋದು. ಸೊ ನಮ್ಮಲ್ಲೇ ಸಿಗುತ್ತೆ ಅವೈಲಬಲು. ಯಾರ್ಯಾರು ತಾವು ವಿಡಿಯೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಬೋದು, ಕಮೆಂಟ್ ಮಾಡೋದು. ಹಾಗೆ ಇನ್ನೊಂದು ಏನಂದರೆ ತಮಗೂ ಈ ಥರ ಒಂದು ಕಾಂಪೌಂಡ್ ಆದರೆ ಈ ಥರ ಒಂದು ಫಾರ್ಮ್ ಹೌಸ್ ಬೇಕಾದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ನೀವು ಕರೆ ಮಾಡ್ಬೋದು. ಸೊ ಕರೆ ಮಾಡಿದ್ಮೇಲೆ ನಾವು ಕೂಡ ಆನ್ಸರ್ ಮಾಡ್ತೀವಿ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.